ನಮಸ್ಕಾರ ವೀಕ್ಷಕರೇ, welcome to my channel. Dwarka ನಗರವು ಭಾರತೀಯ ಪುರಾಣಗಳಲ್ಲಿ ಮಹತ್ವಪೂರ್ಣ ಸ್ಥಾನವನ್ನು ಹೊಂದಿದೆ. ಇವತ್ತು ನಾವು ಸಮುದ್ರದಲ್ಲಿ ಮುಳುಗಿರುವಂಥ ದ್ವಾರಕ್ ನಗರದ ಇತಿಹಾಸವನ್ನು ತಿಳಿದುಕೊಳ್ಳೋಣ. ಫಸ್ಟ್ಗೆ ಮಹಾಭಾರತ ಮತ್ತು ಭಾಗವತ ಪುರಾಣಗಳ ಪ್ರಕಾರ ಶ್ರೀಕೃಷ್ಣನು ಮಥುರೆಯಿಂದ ಗುಜರಾತ್ನ ಗೋಪ ನದಿ ತೀರದಲ್ಲಿ ದ್ವಾರಕೆಯನ್ನು ಸ್ಥಾಪಿಸ್ತಾನೆ. ಶ್ರೀಕೃಷ್ಣನ ರಾಜಧಾನಿ ಯಾವುದಾಗಿತ್ತು? ಮಥುರೆಯಾಗಿತ್ತು. ಪುರಾಣಗಳು ಹೇಳೋ ಪ್ರಕಾರ ಶ್ರೀಕೃಷ್ಣನ ನಿಧನ ನಿಧನದ ನಂತರ ಯಾದವ ವಂಶವು ಪರಸ್ಪರ ಯುದ್ಧದಲ್ಲಿ ನಾಶವಾಗಿಬಿಡ್ತವು ಯಾದವ ವಂಶ. ನೆಕ್ಸ್ಟ್ ನಂತರ ಸಮುದ್ರ ಉಬ್ ಸಮುದ್ರ ಉಬ್ಬಿ ಬಂದು ದ್ವಾರಕೆಯನ್ನು ಮುಚ್ಚಿಕೊಂಡು ಹೋಯಿತು ಅಂತ ಭಾಗವತ ಪುರಾಣ ಹೇಳ್ತತಿ. ದ್ವಾರಕೆಯು ಹೆಚ್ಚುತ್ತಿರುವ ಸಮುದ್ರ ಮಟ್ಟ ಮತ್ತು ಭೂಗರ್ಭದ ಬದಲಾವಣೆಗಳು ಅಂದರೆ ಜಾಯಲಾಜಿಕಲ್ ಚೇಂಜಸ್ನ ಪರಿಣಾಮದಿಂದ ಮುಳುಗಿರಬಹುದು ಅಂತ ವೈಜ್ಞಾನಿಕರು ವೈಜ್ಞಾನಿಕ ವಿಜ್ಞಾನಿಗಳು ಅಂದಾಜು ಮಾಡಿದ್ದಾರೆ. ಆದರೆ ಪ್ರಾಚೀನ ದ್ವಾರಕೆಯು ಭೂಕಂಪದ ಹೊಡೆತಕ್ಕೆ ಒಳಗಾಗಿ.